ಇವನು ಈ ಥರ ನನ್ನ ಮಗ ಅಂತ ನಮ್ಗಂತೂ ಗೊತ್ತಿತ್ತಿಲ್ಲ. ಇವನು ಈ ಥರ ಬುದ್ಧಿ ಕಲ್ತವನೇ ಅನ್ನೋದನ್ನ. ಅಲ್ಲ ಅಯ್ಯಪ್ಪ, ಮುನ್ಸ ಈ ಥರನೂ ಬರ್ತದೆ ದುರಂಕಾರ ಅನ್ಕೊಂಡು ಈ ಮಟ್ಕೊ ಬಂದದ. ಅಲ್ಲ ಇವನು ಎರ್ತಿಯ ಮಾತ್ರವ ಎರ್ತಿಗೊಂದು ಮಾತನ್ನಂಗಿಲ್ಲ. ಇವನಿಗೆ ಎರ್ತಿಗೆ ಯಾರು ಅಂದ್ಬಿಟ್ರೆ ಇವ್ನು ಓದ್ಕೊಬಿಡ್ತದೆ ಇವನಿಗೆ. ಇಲ್ಲ ಕಲ ಕಾಲ್ ಕಟ್ತೀನಿ, ಕೈ ಮುಗಿತೀನಿ ನಿನ್ನ ಎರ್ತಿಗೆ. ಏನು ಅಂದನೆಯ ಬಿಡ್ದನೆಯ ಲೋ, ಖರ್ಚಾಕ ಮದುವೆ ಮಾಡ್ಕೊ ಬಂದಿವಿಕಲ್ಲ ನಾವು. ಹಂಗೆ ಏನಾರ ಅಪ್ಪನ ಮನೆ ಕೋಟಿಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿ ಕಳ್ಸಿಲ್ಲ ಅಂದಂಗೆ ಅನ್ಸ್ಕೋಬೇಕು ಅನ್ನೋದು ಹೇಳಿದ್ಲ. ಹೋಯ್ತೀನಿ ಅಂತ ಎದುರ್ತೀಯ, ಹೋಗು ಕಡ್ದು. ನಿನ್ನ ಯಾರು ಇರೋ ಇರೋ ಅಂತ ಕಾಲ್ ಕಟ್ತಾ ಇದಾರ? ಅಲೋ, ಹೋಗೋರು ಹೋಗ್ಬೋದು, ಇರೋರು ಇರ್ಬೋದು ಕಲ. ಯಾವನು ಏನು ಕಾಲ್ ಕಟ್ಟಕ್ಕಿಲ್ಲ, ಯಾವಣ್ಣು ಏನು ಕಾಲ್ ಕಟ್ಟಕ್ಕಿಲ್ಲ. ಹಾಡ್ತಾನ ಅವತಾರವ.
ಆಯ್ತು ಈಗ ಸುಮ್ಮನಿರಮ್ಮ, ಈಗ ಯಾಕೆ ಮಾತಾಡ್ತಾ ಇದೀವಿ? ಹೋಯ್ತೇವೆ ತಾನೇ, ಸುಮ್ಮನಿರು. ಹಾಕಳೆ ಬಟ್ಟೆನ ಹಾಕಳೆ.
ರೀ ಸುಮ್ನಿರಿ, ಅತ್ತೇನೋ ಮಾತಾಡ್ತದೆ ಮತ್ತು ನೀವು ಹಂಗೆ ಆಡ್ತೀರಲ್ಲ ನೀವು. ಎಲ್ಗೂ ಹೋಗೋದು? ಸುಮ್ನಿರಿ, ಸುಮ್ನಿರಿ ನೀವು, ನನ್ನ ಮಾತು ಕೇಳಿ ನೀವು. ಎಲ್ಗೂ ಹೋಗೋದು ಬೇಡ.
ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಬಾ ನೀನು. ನೋಡಿ ಹೆಂಗೆ ಮಾತಾಡ್ತಾ ಇರೋದು ಅಂತ.
ಏನಿದು? ಇದೇನು ಮನೆ ಕೂಲವಾ? ಏನು ನೀವು ಮಾತಾಡ್ತಿರೋದು ಬೀದಿ ಕೇಳಿಸ್ತದಲ್ಲ?
ಅವ್ನು ಎರ್ತಿಗೆ ಏನು ಒಂದು ಬೇಡ್ದಂತೆ. ಅಲ್ಲ, ಅವತ್ತು ಹೇಳ್ದಂಗೆ ಕೇಳ್ದಂಗೆ ಕಾಲಕ್ಕೆ ಕಡ್ದೋದವಳು ಇವತ್ತು ಅಡುಗೆ ಮಾಡೋಕ್ಕೆ ಸಾರು ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ ಯಾಕೆ ಕೇಳ್ಬೇಕ್ರಿ? ಯಾಕೆ ಕೇಳ್ಬೇಕು ಹೇಳಿ? ನನ್ನ ಕೋಪತ್ತ ಕೇಳಿ ನನಗೆ. ಇವಳು ಬಂದು ಕೇಳಂಥದ್ದು ಏನಿತ್ತದು? ಉಳಿಸ್ಕೊಂಡಿದ್ದಾಳೆ ಯೋಗಿತೆ ಇವಳು ಉಳಿಸ್ಕೊಂಡಿದ್ದಾಳೆ. ನಾನು ಕೇಳಿ ನಾನು ಬಂದ್ಬಿಟ್ಟು ಕೇಳ್ತಾವಳೆ ಏನು ಸಾರು ಮಾಡೋಣ ಅಂತ. ಹಿಂದ್ಗಡೆ ಬಾಕ್ಲಿನ ಕದ್ದೋಗಿರೋಳಿಗೆ ಏನು ಮಾಡ್ಬೇಕು ಅಂತ ಗೊತ್ತಾಯ್ಕಿಲ್ವಾ?
ಅಯ್ಯೋಯ್ಯೋ, ಏನು ಕಾಣ್ತಾನೆ ಬಂದಿದ್ದಲ್ಲ? ಏ ಕಂಡಿಲ್ವಂತ ಮಾಡ್ಲೇಡ, ಅವಳು ಇಷ್ಟ ಬಂದಿದ್ದು ಮಾಡ್ಕೊಳ್ಳಿ, ನೀನೇನು ಹೇಳಕ್ ಹೋಗ್ಬೇಡ ನೀನು. ನಾನು ಹೇಳಿಲ್ವಾ?
ಹಂಗಂದಿದ್ದಕ್ಕೆ ಇವ್ನು ಬಂದು ಜಗಳಕ್ಕೆ ಬೀಳ್ತಾವನೆ, ಓದನಂತೆ ಕರ್ಕೊಂಡು.
ಅಯ್ಯೋ ಹೋಗ್ಲಿ ಬಿಡು, ಅಂದಿರ್ಗ್ ಬಡಿಯೋದಕತೆ. ಆ ಬಡಿಯೋದ ಅಂತ ನನಗೆ ಗೊತ್ತಿಲ್ವಾ? ಹೋಗ್ಲಿ ಬಿಡು, ಕಡ್ದು ಹೋಲಂತೆ. ಅವ್ನು ಹೋದ್ರೇನು ಎದ್ರಕೋಬೇಕಾಗಿಲ್ಲ ನಾವು. ಅಂದಿರ್ಗ್ ಬಡಿಯೋದಂಗೆ ಆಡ್ತಾನೆ, ಅಂದಿರ್ಗ್ ಬಡಿಯೋದಂಗೆ. ಎಲ್ಲಾರು ನನ್ನ ತಂಗಿ ಮದುವೆ ಕಿತ್ತೋಯ್ತಲ್ಲಪ್ಪ, ಏನಪ್ಪ ಎಂತಪ್ಪ ಏನಾರೇ ಬಡಿಯೋದಂಗೆ ಒಂದು ಚೂರು ಏತ್ನೆ ಇದ್ದತ್ಲೆ. ಅಲ್ಲ ಇವ್ನು ಎರ್ತೀಯ, ಇವ್ನು ಎರ್ತಿ ಒಬ್ಳು ನೋಡ್ಕೊಬಿಟ್ರೆ ಸಾಕು, ಇನ್ನು ಮಿಕ್ತೋರೆಲ್ಲ ಎಲ್ಗೋಬೇಕು ಕಣೆ, ಇನ್ನು ಮಿಕ್ತೋರೆಲ್ಲ ಎಲ್ಲೋಬೇಕು ಕಣೆ. ಅಲ್ಲ ಇಂಥ ಬಡಿಯೋದನ್ನ ಕಂಡೆ ನಾನು ಬೇಡ ಅಂತ ಬಡ್ಕಂಡೆ ಸುಮ್ಕಿರೋ ಮುಂಡೆ ನೀನು. ನನ್ನ ಮಾತು ಕೇಳಲಿಲ್ಲ. ಬೇಡ ಕಣೆ, ಮೀ ಸರ್ ಬರೋಕಿಲ್ಲ ಯಾವುದೇ ಕಾರಣಕ್ಕೂ, ಬೇಡ ಬೇಡ ಅಂತ ಬಡ್ಕಂಡೆ. ಇವತ್ತು ಆಗ ಗಂಟೆ ಆಯ್ತಾಳೆ ಆಯ್ತಾನೆ, ಆಮೇಲಿಂದ ತೋರಿಸ್ತಾರೆ ಬುದ್ಧಿ ಅಂತ ಅಷ್ಟು ಬಗ್ಗೆಂದು ಹೇಳ್ದೆ. ನನ್ನ ಮಾತ ನೀನು ಕೇಳಲಿಲ್ಲ. ಮಾಡ್ಬಿಡತ್ತ ಮಾಡ್ಬಿಡದ ಏನು ಸಿಕ್ತಾಗ್ಲಿ ಅಂತ ಕುಂದೆ. ಇವತ್ತು ನೋಡು ಖರ್ಚು ಇತ್ತ ಕೈಲಿರೋ ದುಡ್ಡು ದಂಡ ನಿಮ್ಮದು ಆಳು ಹೆಂಗಾಗಿರೋದು ಅಂತ.
ಅಲ್ಲ, ಮನೆ ಅಂದಮೇಲೆ ಒಂದು ಮಾತಾಡ್ಬೇಡ್ರಿ ನಾವು, ಒಂದು ಮಾತಾಡಂಗಿಲ್ವಾ? ಇವ್ರು ಅವರೇ ಅಂದ್ಬಿಟ್ಟು ಅವಳು ಅವಳೇ ಅಂದ್ಬಿಟ್ಟು ಅವಳು ಹೇಳ್ದಾಗೆ ಗೊಡ್ಸಲ ಮಾಡ್ಯಾನ ನಾನು. ತೀಟ್ ಬಂದಿದ್ದದ ನನಗೆ ಗೊಡ್ಸಲ ಮಾಡೋಕ್ಕೆ ನನಗೆ ತೀಟ್ ಬಂದಿದ್ದದ. ಹಾಂ, ಈ ನನ್ನ ಮಗ ಈ ಥರ ಬುದ್ಧಿ ಕಲ್ತವನೆ ಅಂತ ಕನ್ಸು ಮನ್ಸರು ಅನ್ಕೊಂಡಿದ್ದಿಲ್ಲ ನಾನು, ಈ ಥರ ಬುದ್ಧಿ ಕಲ್ತವನೆ ಅಂತ. ಇವ್ನು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಇವನ ಯಾವ ಥರ ಯಾವ ಥರ ಆಡೋನು ನೋಡು, ಯಾವ ಥರ ಆಡೋನು. ಅಲ್ಲ, ನಾಚಿಗೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ಈ ನನ್ನ ಮಗ ಹಿಂಗೆ ಆಡ್ತಿತ್ತಿಲ್ಲ ಇವನು. ಇಲ್ದ ಹೊತ್ತಿಗೆ ಹಿಂಗೆ ಆಡ್ತಾ ಇರೋದು ಇವನು.
ಹಾಲು ಕೊಟ್ಟು ಕಟ್ಟಬೇಕು ಕತ್ ನೀನು ಕಟ್ಟಿತ್ತು ಒಳ್ಳೆ ತಬ್ಲೆಣ್ಣು ಚೆನ್ನಾಗಿರ್ತಾಳೆ ಹಂಗೆ ಹಿಂಗೆ ಅನ್ಕೊಂಡು ಹೇಳ್ಕೊಂಡು ಮಾಡ್ಕೊಂಬಂದಲ್ಲ. ಅದು ಯಾರು ಅದು ಯಾರು ಹೇಳ್ತಿರಂತೆ ತಿರ್ಕೆಗಳಿಗೆ ಇಸ್ಪುರಿ ಬಂದರೆ ಮಧ್ಯರಾತ್ರಿ ಎದ್ದು ಕೊಡಿ ಇಟ್ಕೊಂಡು ತಿರ್ತಿದ್ರು ಅಂತ ಅಂತ ಬಡಿ ಹಾಕ್ಲಿಕ್ಕ ತಾಕು.
ಉದ್ದಾರ ಆಯ್ತಾನೆ ಇವನ್ ಕತ್ ಹೋಗು, ಎಲ್ಲೋದ್ರು ಪುರಂಗ ತಕ್ಕಾಗಿಲ್ಲ ಕಣೆ.
ಏನಪ್ಪ ಏನಮ್ಮ ನಿಮ್ಮದು, ಏನು ನಿಮ್ಮದು?
ಏನ್ದ ಏನು ಅಂತ ಏನು ಅಂತ ಏನು ಏನು ಅರ್ಕತ್ತಿದ್ದೀನಿ ನೀನು?
ಏನ್ಲ ಏನ್ಲ ಒಡೆಯನ ಬಂದಿದ್ದಿಲ್ಲ, ಹೊಡೆದ್ಬಿಟ್ಟಿಲ್ಲ ನಿನ್ನ ನೆಡ್ತಿಗೆ ನೀನು.
ನಡೀತೀನಿ ಅನ್ನ ನಿಮಗೆ ಹುಚ್ಚು ಬಂದಿದ್ದು, ನಿಮಗೆ ಗಂಡಂಗೂ ಇರ್ತೀವಿ ಹುಚ್ಚು ಬಂದಿದ್ದದ. ನೀವು ಏನಂದ್ರು ಅನ್ಸ್ಕೊಂಡು ನಾವು ಇಲ್ಲೇ ಇರ್ಬೇಕಾಗಿತ್ತಾ?
ನಿನ್ ಕಾಲ್ ಕಟ್ತಿದ್ದಾನೆ, ಕೈ ಮುಗಿತಿದ್ದಾನೆ, ನೀನು ಇಲ್ಲಿ ಇರಬೇಕು ಇರಬೇಕು ಅಂತ. ನಿಮ್ನ ಯಾರ್ಲ ಇರಕ್ಕೆ ಹೇಳ್ದರು ಇರುವಂತ ಯಾರ್ಲ ಕಾಲ್ ಕಟ್ತಿದಾರೆ ನಿಮ್ಮನ್ನ? ಓಲ ಇರಕ್ಕಾಗ್ತಾರೆ. ಏ ಚೆಂಗ್ಳುಗಳು ಕತ್ ನೀವು ಚೆಂಗ್ಳತ್ಕೊಂಡು ನಿಂತ್ಕೊಳಕ್ಕೆ ಸರಿ ಓಲ ಕಾಡ್ದಿ ನಿಮ್ನೇನು ಇರು ಇರುವಂತ ಇಲ್ಲಿ ಕಾಲ್ ಕಟ್ತಿಲ್ಲ ಕಣ.
ಅಲ್ಲ ಎಷ್ಟ್ರ ಮಟ್ಟ ನಿಗುರ್ಕೊಂಡು ನಿಗುರ್ಕೊ ಬರ್ತಾನ ನೋಡಿ ಜಗಳಕ್ಕೆ. ಅಯ್ಯೋ ನಿಮ್ಮ ಮಗು ನಿನ್ನ ಮೊಕನ ಬಡಿಯ ನಿನ್ನ ಬೋರ್ದಾಕ್ಬಿಡ್ತೀನಿ ದರ್ದ್ರ ಬಡಿಯದ್ನೇ. ನಮ್ಮ ಕಷ್ಟ ನಮಗೆ ಬೆಣ್ಣೆ ಎಲ್ಲೂ ಗಂಡ್ಸಟ್ ಆಯ್ತಲ್ವಲ್ಲ ಅಂತ ಯಾವ ಥರ ನಾಟಕ ಕಲ್ತಿದ್ದಿಲ್ಲ ನೀನು. ಮದುವೆ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಕದ್ದೋಯ್ತಿದ್ದಿಲ್ಲ ಅಲ್ಲ ಓಲಲ್ಲ. ನನ್ನ ಮಗಳಿಗೆ ಇರೋದೆಲ್ಲ ಓಲಿಕಲ್ಲ, ಇರೋ ಆಸ್ತಿ ಪಾಸ್ತಿ ಎಲ್ಲ ಅವಳ ಹೆಸ್ರಿಗೆ ಬರ್ಕೊಡೋದಾಗಲಿ. ನನ್ನ ಮಗನೇ ಒಂದು ಕುಂಟೆ ಒಂದು ಕುಂಟೆ ಜಾಗ ಸಿಗ್ದಂಗೆ ಮಾಡ್ತೀನಿ ಹೋಗು ನಿನಗೆ.
ಅಯ್ಯೋ ಬೇಡ ಹೋಗು, ಬೇಡ ಹೋಗು, ನಮ್ಗೆ ದೇಶ ಆಗ್ಲಾಗದ ಗೇಕಂತಿರ್ತೀವಂತೆ. ನೀನು ಆಸ್ತಿ ಬದುಕು ಯಾವ ನಾಯಿಗೆ ಬೇಕು?
ಈಗ ಯಾಕೆ ಬೇಕು ನಾಯಿಗೆ? ಈಗ ಯಾಕೆ ಬೇಕಪ್ಪ? ಆಗೆಲ್ಲ ಓದಕ್ಕೆ ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂತ ಕಿತ್ಕೊಂಡು ತಿನ್ನಕ್ಕೆ ಚೆನ್ನಾಗಿತ್ತು ಬಡಿಯದ್ನೇ. ಈಗ ಕೈಲಿ ಸಂಬಳ ಬರ್ತಾ ಅದೆಲ್ಲ ಎಣ್ಸ್ಕೊತಾ ಇದೆಯಲ್ಲ. ಯಾರು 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 ಅಪ್ಪನ ಮನೆಯವರು ಓದಿಸಿದ್ದಿಲ್ಲ ತಿಳ್ಕೊ. ನಾವು ಓದಿಸಿದ್ದು, ನಾನು ಓದಿಸಿದ್ದು.
ಇದೊಳ್ಳೆ ಸರಿ ಆಯ್ತು. ನಿನ್ನೇನು ಉಡ್ಸ್ಕೊಳಕ್ಕೆ ಹೇಳ್ದಾರು ಹೇಳಿದ್ನ ನಾನು, ನನ್ನ ಉಡ್ಸ್ಬಿಟ್ಟು ಓದಿಸು ನೀನು ಅಂತ. ನೀನು ತಿಟ್ಟು ನೀನು ಉಡ್ಸ್ಕೊಂಡು ನಾನು ಸಾಕಿರೋಕೆ ನಾನೇನು ಮಾಡೋಣ ಅದಕ್ಕೆ?
ನೋಡ್ದಾ, ಸುಮಾರಿಗೆ ಟ್ರೈನಿಂಗ್ ಕೊಟ್ಟಾಳಲ್ಲ, ಪರವಾಗಿಲ್ಲ, ಸುಮಾರಿಗೆ ಟ್ರೈನಿಂಗ್ ಕಲ್ಸವಳೆ, ಹಂಗೆ ಕಲಿಸ್ಬೇಕು. ಟ್ರೈನಿಂಗ ಚೆನ್ನಾಗಿ ಕೊಟ್ಟಾಳೆ ಕದ್ ಬಿಡಪ್ಪ. ನೋಡ್ದ ಹೆಂಗೆ ಹೆಂಗೆ ಹೇಳ್ಕೊಟ್ಟಿದ್ದಾಳು ಅಂತ.
ಓಹೋ, ನನಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ ನನಗೆ. ಅವಳು ಹಬ್ಳೇ ಹೇಳ್ಕೊಡೋದು. ಸುಮ್ಮನೆ ಕುತ್ಕಮ್ಮಮ್ಮ, ನೀನೇ ಸರಿಯಲ್ಲ ಮಾತು ಕಲ್ತಿರೋಳು, ಚೆನ್ನಾಗಿ ಮಾತಾಡ್ತೀಯ ಬಿಡಮ್ಮ ನೀನುವೇ. ನೀನು ಒಂದು ಎಣ್ಣೆತ್ತಿ ನೀನು ಮಾತಾಡೋ ಮಾತು ಯಾರಿಗಾರು ಒಪ್ಸು, ನೀ ಸರಿ ಅಂದಾರ ನೋಡದ.
ಊರವ್ರಿಗೆಲ್ಲ ಒಪ್ಪಿಸ್ತೀನಿ ಅಂತ ಓಲ ಹೋಯ್ತೀನಿ ಅಂತ ಯಾಕೆ ನಿಂತಿದ್ದಿ ಓಲ ಮತ್ತೆ ನೀನು?
ನೋಡ ಹೇಳ್ತೀನಿ ಕೇಳ್ಕೊ. ನಮ್ಮ ಮನೇಲಿ ನಾವು ಹೇಳ್ದಂಗೆ ನಡಿಬೇಕು. ನಾವು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರ್ಬೋದು, ಇಲ್ದರೆ ಹೋಗ್ಬೋದು. ಒಂದು ಹೇಳ್ಮೆ ಕೇಳ್ಮೆ ಇಲ್ದರೆ ಹೆಂಗ್ಲೆ ಹೆಂಗೆ ಹೇಳು? ಹಾಂ, ಒಂದು ಬತ್ತೀನಿ ಹೋಯ್ತೀನಿ ಅಂತ ಏನು ಹೇಳ್ದಾನೆ ಸುತ್ತಕ್ಕೆ ಇದು ಏನು ಅನ್ಕೊಬಿಟ್ಟಿದ್ದಾಳು, ಹೋಟ್ಲ್ ಅನ್ಕೊಂಡಿದ್ದಾಳ. ಮನೆಯ ಹೋಟ್ಲು ಅತ್ತೆ ಕುಂತಿದಾಗ ಅತ್ತೆ ಓಟ್ ಬತ್ತೀನಿ ಅಂತ ಹೇಳ್ಬಿಟ್ಟಿದ್ರು. ಅವಳು ಬಾಯ್ಸಿದೋಯ್ತಿತ್ತ ಏನಾಯ್ತಿತ್ತು, ಅವಳು ಎಣ ಬಿದ್ದೋಯ್ತಿತ್ತ.
ಬಾ ನನ್ನ ಹೆಡ್ತಿಗೆ ಹಂಗೆಲ್ಲ ಮಾತಾಡ್ಬೇಡ ನೀನು.
ಪರವಾಗಿಲ್ವಲ್ಲ, ನಿನ್ನ ಹೆಡ್ತಿಗೆ ಮಾತಾಡ್ಬಿಟ್ರೆ ನಿಂಗೆ ಕೋಪ ಬಿಡ್ತದೆ. ಈಗ ನನ್ನ ನನ್ನ ಹೆಡ್ತಿಗೆ ಮತ್ತೆ ನೀನು ಬೈತದಿ ಬಾಯಿ ಬಂದಂಗೆ. ನನ್ನ ಹೆಡ್ತಿಗೆ ಯಾಕೆ ಮಾತಾಡಿ ನೀನು? ಯಾಕೆ ಮಾತಾಡಿ ನೀನು? ಎತ್ತವ್ವ ಅನ್ನೋದು ಜ್ಞಾನ ಇಲ್ದಾನೆ ಬೊಗಳ್ತಾ ಕೂತಿದ್ದಿಲ್ಲ, ಯಾಕೆ ಬೊಗಳ್ತಾ ಇದೀನಿ ನೀನು ಅಂತ? ಯಾಕೆ ಬೊಗಳ್ತಾ ಇದೀಯೇ? ಯಾಕೆ ಬೊಗಳ್ತಾ ಇದೀನಿ ನೀನು? ನೀನು ಇವಾಗ ತೆಗ್ ಬೆಂಕಿ ಇಕ್ಕಂದರು ಇಲ್ಲಿ ಸಾಕ್ಬಿಡ್ತೀನಿ ಮರುವಾದಿ ನಿನಗೆ. ದರದ್ರ ಬಡ್ಡಿ ಐದ್ನೆ ಅಲ್ಲ, ಎಷ್ಟ್ರ ಮಟ್ಟು ಬುದ್ಧಿ ಕಲ್ತಾವ ನೋಡಿ, ಎಷ್ಟ್ರ ಮಟ್ಟು ಬುದ್ಧಿ ಕಲ್ತಾವನೆ ಅಂದ್ಬಿಟ್ಟು ಜಾಸ್ತಿ ಮಾತು ಕಿತ್ತಾಡ್ಬಿಟ್ರೆ ಸರಿಯಾಗಿ ಸಾಕ್ಬಿಡ್ತೀನಿ. ಹೋಗಂಗಿದ್ರೆ ಹೋಗ್ಲಾ.
ಹೋಯ್ ಹೋಯ್ತೀನಿ ಇರು. ನಿನ್ನೆ ನಿಮ್ಮ ಹೆಣ್ಣನ ಮೇಕೆ ಹಾಕೊಂಡಿರಿ. ನಿಮ್ಮ ನಿಮ್ಮ ನಿಜಕ್ಕೂ ನಿಮ್ಮ ತಂದೆ ತಾಯಿ ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ. ಊರು ಉದ್ಧಾರ, ಮನೆ ಉದ್ಧಾರ. ಎಲ್ಲರೂ ನನ್ನ ಮಗನ ಜೀವನ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿ ಓಡಾಡ್ಕೊಂಡಿರ್ಲಿ ಅಂತ ಎಷ್ಟು ಸಂತೋಷ ಪಡೋರು. ಬೇರೆದಾಗಿದ್ರೆ ಹೊಟ್ಟೆ ಉರಿ ಪಟ್ಕೊಂಡು ಸಾಯ್ತಿರಲ್ಲ ನೀವು. ಅಲ್ಲ, ಅದೇ ಮಗಳು ಅಳಿಮೆ ಚೆನ್ನಾಗಿರೋ ಖುಷಿ ಪಡ್ತಾರೆ, ಸೊಸೆ ಮಗ ಚೆನ್ನಾಗಿರೋ ಹೊಟ್ಟೆ ಉರಿ ಪಡ್ತಾರಲ್ಲ, ಹಂಗೆ ಆಡ್ತಾಯಿದ್ದೀರಿ ನೀವೇ.
ಅಯ್ಯೋ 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 ಅಯ್ಯೋ, ಚೆನ್ನಾಗಿದೆಯಲ್ಲಪ್ಪ. ಹೋಗಿದೆ ಅರಮನ್ಗೆ, ಅರಮನೇಲಿ ಉಣ್ಬಾರ್ದು ಉಣ್ಕೊತಾನೆ ಅಂತ ಹೊಟ್ಟೆ ಉರಿ ಪಡ್ತಿದಾಗತ್ತ. ಓಲಲ್ಲ ಓಲ, ತಿರ್ಕೆಂಗಾಡ್ಬೇಡ ನೀನು.
ಹೌ, ಯಾವಾಗ ಮಾತಾಡೋದು ನೀನು? ನನಗೆ ಹಿಂಗೆಲ್ಲ ಮಾತಾಡ್ಬೇಕಲ್ಲಮ್ಮ ನೀನು. ಏನು ಒಳ್ಳೆ ಹಂಗೆ ಮಾತಾಡ್ತೀಯ ನೋಡಿ ನೀನು.
ನಾನು ಹಿಂಗೆ ಮಾತಾಡೋದು, ನಾನು ಹಿಂಗೆ ಕಲ. ನನ್ನ ಮುಂದ್ಗಡೆ ನನ್ನ ನನ್ನ ಕುಣಿಸ್ಕೊಂಡು ನೀನು ಎರ್ತಿ ಹೋಗ್ಬಿಡ್ತೀರ. ಹಂಗ ನಾನು ಏನು ಮಾಡಿ ಅಲ್ವಾ? ಆಗ್ಲಿಂದ ಏನು ನಿಮ್ಗೆ ಏನು ಮಾಡಿಲ್ವಾ? ಹಂಗೆ ಬೆಳ್ಕೊಬಿಟ್ಟಿದೆ ಮರ್ಬಿಡಿ ಹಂಗೆ. ಹಾಂ, ಥೂ, ನಾಚ್ಕೋಬೇಕು, ನಾಚ ನಾಚಿಕೆ. ಅದು ತಂದೆ ತಾಯಿಯ ಯಾವ ಥರ ಕೇವಲವಾಗಿ ನೋಡ್ತಾ ಇದ್ದೀರಾ ನೀನು? ಏನ ಕಲ್ತಿರೋದು ನೀನು? ಇದನ್ನೇ ಕಲ್ತಿರೋ ಕಾಲೇಜಲ್ಲಿ? ಕಾಲೇಜ್ ಬೇರೆ ಓದಕ್ಕೆ ಹೋಯ್ತಿದ್ದಲ್ಲ, ಇಲ್ಲಿ ಇದನ್ನೇ ಕಲ್ಸಿರೋದು. ನಡಿ ಬರ್ತೀನಿ, ನಡಿ ಬರ್ತೀನಿ, ನಿಮ್ಮ ಮಾಸ್ಟರ್ ತಾವಿ ಕೇಳ್ತೀನಿ ಇದನ್ನೇ ನೀವು ಕಲ್ಸ್ಕೊಟ್ಟಿರೋದು ಅಂತ.
ಹ್ಞೂ ಸರಿಯಾಗದ್ ನಿನಗೆ, ಕೇಳು ನೀನು, ನಿನಗೆ ಸರಿಯಾಗದ್ ನಿನಗೆ. ಹೋಗಮ್ಮಮ್ಮ ಹೋಗಮ್ಮ, ಸುಮ್ಮನೆ ತಲೆ ತಿನ್ಬೇಡ.
ತಲೆ ತಿಂತೀನಿ, ತಲೆಯ ತಲೆ ತಿಂತೀನಿ. ಓಲಲ್ಲ ಓಲ, ಬಾಯಿ ಮುಚ್ಕೊಂಡು ಹೋಯ್ತೀನಿ ಅಂದಲ್ಲ.
ಏಯ್ ಬಾ.
ಸುಮ್ಮನೆ ಯಾಕೆ ಹಿಂಗೆ ಆಡ್ತಾ ಇದ್ದೀರಿ?
ನೋಡು, ನೀನು ಏನಾರು ಬರ್ಲಿಲ್ಲ ಅಂದ್ರೆ ಮಾತ್ರವ ಇವತ್ತು ನಾನು ಹೆಣ ನೋಡ್ಬೇಕಾಯ್ತದ ನೀನು. ಇಷ್ಟೆಲ್ಲ ಅನ್ಬಾರ್ದು ಮಾತ್ಗಳೆಲ್ಲ ಅನ್ಸ್ಕೊಂಡು ಇರಬೇಕು, ಹಣೆ ಬರ ಬಂದಿಲ್ಲ ನಮಗೆ. ಬಾಯಿ ಮುಚ್ಕೊಂಡು ನೀನು ಬಂದ್ರು ಸರಿ ಆಯ್ತು ನೀನು, ಇಲ್ದರ್ ಮಾತ್ರವ ನೆಣ ನೋಡ್ಬೇಕಾಯ್ತದ ನೀನು. ಆ, ಬಲೆ.
ಸುಮ್ಮನಿರ್ರಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಸುಮ್ಮನಿರಿ. ನೋಡಿ, ನನ್ನ ಮಗನ ಕರ್ಕೊ ಹೋದ್ರು ಅಂತ ಸುಮ್ಮನೆ ಸಾಪ ಧೂಪ ಆಗ್ತಾರೆ. ನಿಮ್ಗೆ ಗೊತ್ತಾಗಕ್ಕಿಲ್ಲ ನಿಮಗೆ. ಸುಮ್ಮನಿರಿ, ಬೇಡ ಕಣ್ರಿ, ದುಡುಕ್ಬೇಡಿ, ಸುಮ್ಮನಿರಿ.
ಏ ಬಾ ಬಾ, ಬಾಯಿ ಮುಚ್ಕೊಂಡು. ಯಾಕೆ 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 ಏನು ಅನ್ಬಿಟ್ಟಾರು ಏನು ಅನ್ಬಿಟ್ಟಾರು? ಯಾಕಂದ್ರೆ ನಿನಗೆ ನಾನು ಹೋಯ್ತಾರ, ನಾನು ಕರ್ಕ ಹೋಯ್ತಾರದು ನನ್ನ ಕಣ್ಣು ಮುಂದ್ಗಡೆ ಅಷ್ಟೆಲ್ಲ ಮಾತಾಡ್ದಾಗ.
ಓಲಿ ಓಲಿ ತಡಿಬಿಡ, ಹೋಯ್ತೀನಿ ಅಂತ ಬರ್ತಾನೆ. ಓಲಿ ಸುಮ್ಕಿಲ್ಲ ನೀನು.
ನಾನೇ ತಡೇನೆ, ಓಲಾಕು ಓಲಿ. ಒಂದು ಕುಂಟೆನು ಒಂದು ಇಷ್ಟಾಗಲ ಜಾಗನೂ ಸೋಕ್ಸ್ಬಾರ್ದು. ಬರೇದ ನನ್ನ ಮಗಳಿಗೆ ನುಣ್ಗೆ ಏನು ಏನು ಅವ್ರ ತಾತನಾಸ್ತಿ ಏನೂ ಇಲ್ಲ. ಅವ್ರ ತಾತನಿದ್ರೆ ಅವ್ನು ಬಂದು ತಕೊಳ್ಳಿ.
ಕೊಡ್ತಾರೆ ಇವನ್ಗೆ, ಒಳ್ಳೆ ಜವಾಬ್ದಾರಿಯಾಗಿ ನಿಭಾಯಿಸ್ಕೊ ಹೋಯ್ತವನಲ್ಲ, ಕೊಡಬೇಕು ಇವನ್ಗೆ. ಓಲಾಕು, ಇಲ್ಲೇನು ಹೋದ್ರೆ ಯಾರು ನೋಡ್ಗಾರು, ಯಾರು ತಿಕಾಲ್ಸ್ಕೊಳದಂತ ಗೊತ್ತಾಯ್ತದೆ. ನೆಕ್ಟಿಗೆ ಬೆಂಕಿ ಕಾ ತಿರ್ಗವ ಮಾತಾಡ್ತಾನೆ ಇದಾರೆಯ. ನಮ್ಮ ಅವ್ವಪ್ಪ ಹೇಳ್ದಂಗೆ ಕೇಳ್ಕೊಂಡಿರೋ ಅನ್ನಕ್ಕಿಲ್ಲ, ನಿಂತ್ಕೋತಾನೆ ಯಾರ ತಕೋವೆ ರಂಗಿಲ್ ನಂಗೆ. ಹಾಂ, ಕರ್ಕೊಂಡ್ ಕರ್ಕೊಂಡು ಸುತ್ತೋದು. ಹೇಳ್ದಂಗೆ ಕೇಳ್ದಂಗೆ ಇತ್ಲಲ್ಲಿ ಕತ್ತೋದ್ಮೇಲೆ ಅವಳನ್ನೇನು ಮಾತಾಡ್ಸಿ ಅವಳೇ ಕೇಳಕ್ಕೆ ಕೇಳಕ್ಕೆ ಬಂದಿದ್ಲು. ಓ ಜಗಳ ಆಡ್ಲಿ ಅಂತ ಏನೋ ಮನೇಲಿ ಸಾರೇನು ಮಾಡೋದಂತೆ ಹೋಗ ಗೊತ್ತಿತ್ತಿಲ್ವಾ? ಅವ್ರ ಅಪ್ಪನ ಮನೆಗೆ ಹೇಳ್ದಂಗೆ ಕೇಳ್ದಂಗೆ ಹೋಗ್ಬೇಕಾದ್ರೆ ಗೊತ್ತಿತ್ತು, ಈಗ ಸಾರು ಮಾಡಕ್ಕೆ ಗೊತ್ತಿಲ್ವಾ ಅವ್ಳಿಗೆ? ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಹೋದ್ರೆ ಮೂರು ಮತ್ತೊಂದು ಅಂತಿದ್ರಂತೆ. ಹಂಗಾಯ್ತು ಏನು ಕಾರಣ ಮಳ್ಳಿ ಹಂಗೆ ಅದೇನು ಕೂತಿದ್ಲು, ನಮ್ಮ ಮನೇನೆ ಹಾಳು ಮಾಡ್ಬಿಟ್ಲು.
ಅಪ್ಪ ಸುಮ್ಮನೆ ನಿನಗೆಲ್ಲ ಮಾತಾಡ್ಬೇಡ ನನ್ನ ಎತ್ತಿಗೆ.
ಮಾತಾಡ್ತೀನಿ ಕಲ, ಮಾತಾಡ್ತೀನಿ. ಪಟುರೇಕಿಲ್ವಾ? ಅಲ್ಲ, ಅಷ್ಟೊಂದು ಖರ್ಚಾಕ ಮದುವೆ ಮಾಡ್ಕೊಂಡು ಕೈಗೆ ಐದು ಲಕ್ಷ ದುಡ್ಡು ಕೊಟ್ಟು ಇವತ್ತು ನಾವು ಹೇಳ್ದಂಗೆ ಕೇಳಕ್ಕಿಲ್ಲ, ನಮ್ಗೆ ಬೇಜಾರಕ್ಕಿಲ್ವಾ? ಒಪ್ಪಿಸ್ತೀನಿ ಆ ಜನಕ್ಕೆ, ಆ ಜನಕ್ಕೆ ಒಪ್ಪಿಸ್ತೀನಿ, ಅವರೇ ಹೋಗಿರಿ.
ಹಾಂ, ಒಪ್ಪಿಸ್ಕೊ ಬಾ, ಒಪ್ಪಿಸ್ಕೊ ಬಾ, ಊರು ತುಂಬ ಬಾ, ಸರಿಯಾಗದ್ ನಿನಗೆ.
ಹ್ಞೂ, ಸರಿ ಆಗದ್ ನನಗೆ, ನಾನು ಒಪ್ಸಾನೆಯ. ಏನೀಗ ಏನ್ಲ ಈಗ? ಅಲ್ಲ, ನಾವು ಯಾಕೆ ಆಸೆಯಿಂದ ಮಾಡ್ಕೊಡೋ ನಾವು ಎಲ್ರಿಗೂ ಆ ಕಡೆಯಿಂದ ಒಪ್ಪಿಸ್ಕೊಬತ್ತೀನಿ ಸುಮ್ಕಿರು. ನೋಡ್ರಪ್ಪ, ನಿಮ್ಮ ಮಕ್ಳು ಹಿಂಗೆ ಬುದ್ಧಿ ಕಲ್ತಿದ್ದಾವ ಅಂದ್ಬಿಟ್ಟು ನೆನ್ ಮನ್ ಬಂದವಳು ಮಾತು ಕಟ್ಕೊಂಡು ಅಪ್ಪ ಅವ್ನು ಬಿಡ್ತಾ ಇದೆಯಲ್ಲ ನೀನು, ಬಡ್ಡಿ ಐದ್ನೆ ನೀನು. ಓಲಾ ಎಲ್ಲಿ ಓದಿ ಓಲಾ, ಎಲ್ಲೋದ್ರೂ ಕೊನೆಗೆ ನನ್ನ ಕಾಲೇ ಕಟ್ಕೊ ಬರ್ಬೇಕು ಕತೆ.
ಅದೆಷ್ಟೊತ್ತು ತಗೋಬಾ, ಸಿಗ್ತವ.
ಅಲ್ಲ, ಪ್ಲಾನ್ ಮಾಡ್ಕೊಂಡು ಜೋಡ್ಸ್ಕೊಂಡಿದ್ದ ಹೇಳ್ಬಿಟ್ಟು ಹಾಂ ಹೊಟ್ಟೋಗದ ಅನ್ಕೊಂಡು ಮುಂದಾಗೆ ಜೋಡ್ಸ್ ಮಾಡ್ಗಿದ್ದಾವ.
ಏನಾರು ಬೊಗಳ್ಕೊಳ್ಳಿ, ಏನು ಮಾತಾಡ ಬಲೆ ನೀನು.
ಹೋದ್ರು ಹೋಲಿ ಬಿಡ್ಲೆ, ಏನು ಏನು ಕಾಲು ಕಟ್ಟಿಲೆ, ಕಾಲು ಕಟ್ಕಲೆ ಅವಳೆ.
ಬಾ ಸುಮ್ಮನೆ ನೀನು, ಬೊಗಳ್ಕೊಳ್ಳಂತೆ ಲೂಜ್ ಬಿಡೆವು.
ನೋಡು ನೋಡು ಹೆಂಗೆ ಬೊಗಳ್ಕೊ ಹೋಯ್ತಾನೆ ಅಂತ. ಓಲಲ್ಲ ಓಲಲ್ಲ ಎದ್ರಕಳ ಮಗಾಲಕತ್ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.